ಬರ್ತಾರೆ.
ಬೋಳದಗುತ್ತು ಸತೀಶ್ ಶೆಟ್ನ ಒಂಜಿ ನಂಬರ್ದಲ್ಲಿ ಬುಧಬಾರೆ ಕರೆಕ್ಟ್. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ನಲ್ಲಿ ಕಾಂತಬಾರೆ ಕರೆಕ್ಟ್. ಕಾಂತಬಾರೆ ಕರೆತ್ತ ಕಾಂತಬಾರೆ ಕರೆತ್ತ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟನ ಹನ್ನೊಂದು ಎಪ್ಪತ್ತೈದು ಹನ್ನೆರಡು ಇಪ್ಪತ್ತ ಏಳು.
ಅನ್ನೈತೆ ಬೇಸಲ್ದಾಗಲ ನಾರೇ ನಡಿಗೊತ್ತದಾಗಲ್ಲ ಕಟ್ಟಿಲು ಕೊಡುತ್ತೂರು ಕಿನ್ನಚ್ಚಿಲ್ದಾಗಲ್ಲ ಬೆರಿಕಿ ಎರ್ಮಾಲ್ದಾಗಲ್ಲ ಕೋಟ ಮನೋಡ್ದಾಗಲ್ಲ ತಯಾರ್ದು ಪುಡನ ಬರ್ತಾರೆ.
ಕಕ್ಕೆಬದ ಪೆರ್ಂಗಾಲ್ ಬಾಬು ತನಿಯಪ್ಪ ಗೌಡನಲ್ಲೂ ಕಾಂತಬಾರೆ ಕರೆಕ್ಟ್. ಹಂಡೇಲು ಕೊಪ್ಪಳ ಸುಭಕರ ಸುಜಿತ್ ಪೂಜಾರಿಯಲ್ಲೂ ಬುಧಾಬಾರೆ ಕರೆಕ್ಟ್. ಕಾಂತಬಾರೆ ಕರೆತ್ತ ಕಾಂತಬಾರೆ ಕರೆತ್ತ ಕಕ್ಕೆಬದವ್ ಪೆರ್ಂಗಾಲ್ ಬಾಬು ತನಿಯಪ್ಪ ಗೌಡರ್ನ ಹನ್ನೆರಡು ಸೊನ್ನೆ ಏಳು ಹನ್ನೆರಡು ಎಂಬತ್ತೊಂಬತ್ತು.
ಎಕ್ಕಡ್ ನಮ್ಮ ಪಂತ ಅಕ್ಲು ಕಟಿಲ್ ಇಡ್ಪಿದಡ್ದು ಇದ್ದ ಮುಡ ಎತ್ತಿದ್ದು ಹಾ ಬರ್ತಾರೆ.
ಪಂಡದು ಸುಮಾರು ಬೊಕ ನಾರೆ ನಡಿಗುತ್ತು ರಚನಾ ನಾಯ್ಕರ್ನಲ್ಲೂ ಬುಧಬಾರೆ ಕರೆಕ್ಟ್. ಕಟೀಲು ಕೊಡೆತೂರು ಕಿಲ್ಲ ಚಿಲತ ಪ್ರಸಾದ್ ಶೆಟ್ಟರ್ ಅಡ್ಡನ ಮಧ್ಯಲ್ಲೂ ಕಾಂತಬಾರೆ ಕರೆಕ್ಟ್. ಬುಧಬಾರೆ ಕರೆತ್ತ ಬುಧಬಾರೆ ಕರೆತ್ತ ನಾರ್ಯ ನಡಿಗುತ್ತು ರಚನಾ ನಾಯ್ಕರ್ನ ಹನ್ನೊಂದು ತೊಂಬತ್ತ ಒಂದು ಹನ್ನೊಂದು ತೊಂಬತ್ತ ಏಳು.
ಓ ಓ ರವೀಂದ್ರ ಬನ್ನಿ.
ಈ ಕಂಬಳಾಡ್ ಮಾತ ಉಂಡತಿ
ಅಂದು
ಸಾಮಾನ್ಯವಾದ ಅವು ದಕ್ಕಡ್ ಬೋತು ನುಂದು ದಕ್ಕಡ್ ಬೋತು ಮತ್ತೆ ಪನ್ಪೇರತೆ
ಅಂದು
ಅಂಡ ಎಡ್ಡ ವಿಷಯ ಬಂಡ ಇದ ಮುಟ್ಟ
ಬರ್ತಾರೆ.
ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡೆ ನಮ್ಮದೆಲ್ಲ ಬುಧಬಾರೆ ಕರೆಕ್ಟ್. ಕೋಟ ಬಂಡರು ಪಡುಕರೆ ದಿವಂಗತ ಶೀನ ಪೂಜಾರ್ನ ಇಲ್ಲದೇ ಇರಲು ಕಾಂತಬಾರೆ ಕರೆಕ್ಟ್. ಬುಧಬಾರೆ ಕರೆತ್ತ ಬುಧಬಾರೆ ಕರೆತ್ತ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ನೇ ನಂಬರ್ದ ಹನ್ನೊಂದು ಎಂಬತ್ತು ಹನ್ನೆರಡು ಎಪ್ಪತ್ತೇಳು.
ಬಿಡ್ತಾರೆ.
ಬೆಳುವಾಯಿ ಕಂಡಿಗೆ ಬಾಳಿಕೆ ಮನೆ ರತ್ನಾಕರ್ ಶೆಟ್ನರ್ಲು ಕಾಂತಬಾರೆ ಕರೆಕ್ಟ್. ಬೋಳಗುತ್ತು ಸತೀಶ್ ಶೆಟ್ನ ಮೂಜಿ ನಂಬರ್ ಬುಧಬಾರೆ ಕರೆಕ್ಟ್.
ಕಾಂತಬಾರೆ ಕರೆತ ಕಾಂತಬಾರೆ ಕರೆತ ಬೆಳುವಾಯಿ ಕಂಡಿಗೆ ಬಾಳಿಕೆ ಮನೆ ರತ್ನಾಕರ್ ಶೆಟ್ರನ ಹನ್ನೆರಡು ಸೊನ್ನೆ ಏಳು ಹನ್ನೆರಡು ಇಪ್ಪತ್ತೆರಡು.
ಮಾಳದಕ್ಲೆ ಇತ್ತ ಸಾಲು.
ಬುಡ್ತೇರೆ.
ಸುರತ್ಕಲ್ ಕಂಡಿಗೆ ಕುಸುಮಾಕರ ಸುವರ್ಣರ್ಲು ಬುಧಬಾರ ಕರೆಕ್ಟ್. ಮಾಳ ಆನಂದಲೆ ದಿನೇಶ್ ಶೆಟ್ರಲು ಕಾಂತಬಾರ ಕರೆಕ್ಟ್. ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ಮಾಳ ಆನಂದನಲಿಯ ದಿನೇಶ್ ಶೆಟ್ಟನ ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಇಪ್ಪತ್ತಾರು.
ಬುಡ್ತೇರೆ.
ಹಳೆ ಅಂಗಡಿ ಕೊಪ್ಪಳ ನಂದ ಗೋಕುಲ ಕೃತಿ ಕೃಷ್ಣ ಪೂಜಾರ್ನೆಲ್ಲು ಬುಧಬಾರ ಕರೆಕ್ಟ್. ನೂಜಿಪಾಡಿ ಚಂದ್ರಶೇಖರ ಹೊಳ್ಳರ್ನೆಲ್ಲು ಕಾಂತಬಾರ ಕರೆಕ್ಟ್. ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ನೂಜುಪಾಡಿ ಚಂದ್ರಶೇಖರ ಹೊಳ್ಳರ್ನ ಹನ್ನೆರಡು ಮೂವತ್ತ ಮೂರು ಹನ್ನೆರಡು ಅರವತ್ತಾರು. ಕಾಂತಬಾರ ಕರೆಕ್ಟ್ ಬೋಳದ ಗುತ್ತು ಸತೀಶ್ ಶೆಟ್ನ ರಡ್ಡೆ ನಂಬರ್ ಇರಲಿಲ್ಲ. ಬುಧಬಾರ ಕರೆಕ್ಟ್ ಮಾಣಿ ಹರೀಶ್ ಶೆಟ್ನ ಒಂಜಿನ.
ಬಿಡ್ತಾರೆ.
ಬೋಳಗುತ್ತು ಸತೀಶ್ ಶೆಟ್ಟರ್ ರಡ್ಡೆ ನಂಬರ್ ಇರಲು ಕಾಂತಬಾರ ಕರೆಕ್ಟ್. ಮಾಣಿ ಹರೀಶ್ ಶೆಟ್ಟರ ಒಂಜಿನ ನಂಬರ್ ಇರಲು ಬುಧಬಾರ ಕರೆಕ್ಟ್. ಬುಧವಾರ ಕರೆತ್ತ ಬುಧವಾರ ಕರೆತ್ತ ಮಾಣಿ ಹರೀಶ್ ಶೆಟ್ನ ಒಂಜಿನ ನಂಬರ್ದ ಹನ್ನೊಂದು ತೊಂಬತ್ತೈದು ಹನ್ನೆರಡು ನಲವತ್ತ ಒಂದು. ಹಲೋ.
ಹಲೋ.